ಇದೇನು ಪರ್ಫೆಕ್ಟ್ ರೌಂಡ್ ಶೇಪಲ್ಲೆಲ್ಲ ಬರಲ್ಲ, ಹಂಗೆ ಮಾಡೋಕ್ಕೋದ್ರೆ ಕಿತ್ತೋಗ್ಬಿಡತ್ತೆ. ಸೀಡ್ ಸೈಕ್ಲಿಂಗ್ ಮಾಡ್ತಾ ಇದ್ದೀನಿ ಅಂತ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೀರು ಕುಡಿಲೇಬೇಕು, ಇಲ್ಲ ಅಂದರೆ ವೆಯ್ಟ್ ಲಾಸ್ ಆಗಲ್ಲ. ಮತ್ತು
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತು ಬೆಳಿಗ್ಗೆ ಐದು ಮುಕ್ಕಾಲು ಆರು ಗಂಟೆಗೆ ಎದ್ದೆ. ಎದ್ದಾಗ ಸ್ವಲ್ಪ ಕತ್ತಲೆ ಇತ್ತು, ಇನ್ನೂ ಬೆಳಕಾಗಿರಲಿಲ್ಲ. ಒಳಗಿಂದ ಕಸ ಹೊಡ್ಕೊಂಡು ಬಂದು ಬಾಗಿಲು ಎಲ್ಲ ಕ್ಲೀನ್ ಮಾಡೋಣ ಅನ್ನೋ ಅಷ್ಟೇ ಸ್ವಲ್ಪ ಬೆಳಕಾಯಿತು. ಎಲ್ಲ ಬಾಗಿಲು ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಸ್ವಲ್ಪ ಎಕ್ಸಸೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇವತ್ತಿನ ವ್ಲಾಗಲ್ಲಿ ಪೂರ ವೆಯ್ಟ್ ಲಾಸ್ ಬಗ್ಗೆನೇ ಇದೆ, ಒಂದಷ್ಟು ಟಿಪ್ಸ್ಗಳಿದೆ ನೋಡಿ, ವೆಯ್ಟ್ ಲಾಸ್ ಅವರಿಗೆ ಹೆಲ್ಪ್ ಆಗುತ್ತೆ.
ಬಾಯ್. ಓಕೆ ಫ್ರೆಂಡ್, ಇವತ್ತಿನ ವರ್ಕೌಟ್ ಮುಗೀತು. ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಮಾಡಿದ್ದೀನಿ. ಮಧ್ಯಾಹ್ನ ಹಂಗೆ ಸ್ಕಿಪ್ಪಿಂಗ್ ಆಡಿ ಒಂದು ಸ್ವಲ್ಪ ವಾಕ್ ಮಾಡಿದ್ರೆ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಇಷ್ಟು ಸ್ವೆಟ್ ಆಗಿತ್ತು, ಇನ್ನೂ ತುಂಬಾ ಸ್ವೆಟ್ ಆಗಿತ್ತು. ನಾನೆಲ್ಲ ಒರೆಸ್ಕೊಂಬಿಟ್ಟೆ. ಕಣ್ಣು ಬೇರೆ ಉರಿತೈತೆ. ಹೋಗಿ ಫಸ್ಟು ಫೇಸ್ ವಾಶ್ ಮಾಡ್ಕೊತೀನಿ.
ಓಕೆ, ಇವಾಗ ಡಿಟಾಕ್ಸ್ ಡ್ರಿಂಕ್ ಇಟ್ಟಿದ್ದೀನಿ. ಇದು ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗೋ ಅಷ್ಟರಲ್ಲಿ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ನೋಡ್ಕೊಂಡು ಬರೋಣ.
ಹೆಲ್ತಿ ಬ್ರೇಕ್ಫಾಸ್ಟ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರದ್ದು ಬೇಸನ್ ಚೀಲ ಅಂತ ಹೇಳ್ತಾರೆ. ಫಸ್ಟಿಗೆ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು. ಒಬ್ಬರೇ ಇರೋದಲ್ವಾ, ಅಷ್ಟು ಒಬ್ಳಿಗೆ ಮಾಡ್ಕೊತಿರೋದಲ್ವಾ ಅಂತ. ನೆಕ್ಸ್ಟು ಒಂದು ಸ್ವಲ್ಪ ಜೀರಿಗೆ ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಈ ಥರ ಹಾಕ್ಕೊಳ್ಳಿ. ನೆಕ್ಸ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ಮೆಣಸಿನ್ಕಾಯಿ ಬೇಕಿದ್ರೂ ಹಾಕೋಬೋದು, ನಿಮ್ಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಖಾರದ ಪುಡಿ ಹಾಕ್ತಿದ್ದೀನಿ ಸ್ವಲ್ಪ. ನೆಕ್ಸ್ಟ್ ಬಂದು ಉಪ್ಪು ಹಾಕಬೇಕು ಎಷ್ಟು ಬೇಕಷ್ಟು ರುಚಿಗೆ. ನೆಕ್ಸ್ಟು ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್, ತರಕಾರಿ ಏನಿರುತ್ತೋ ಎಲ್ಲ ಸೇರಿಸ್ಕೋಬೋದು. ಪಾಲಕ್ ಸೊಪ್ಪು ಹಾಕ್ಬೇಕು ಇದಕ್ಕೆ, ಪಾಲಕ್ ಸೊಪ್ಪು ಇರಲಿಲ್ಲ, ಅದಕ್ಕೆ ಏನಿತ್ತೋ ತರಕಾರಿ ಸೇರಿಸಿದ್ದೀನಿ ಅಷ್ಟೇ. ನೆಕ್ಸ್ಟು ಒಂದೇ ಒಂದು ಆನಿಯನ್ನು. ಓಕೆ, ನೆಕ್ಸ್ಟ್ ಇವಾಗ ನೀರು ಹಾಕಿ ಕಲಿಸ್ಕೋಬೇಕು.
ಓಕೆ ಫ್ರೆಂಡ್, ಬ್ಯಾಟರ್ ರೆಡಿ ಆಯಿತು. ದೋಸೆ ಮಾಡೋಣ ಈಗ. ಓಕೆ ಫ್ರೆಂಡ್, ಇವಾಗ ದೋಸೆ ತವ ಇಟ್ಟಿದ್ದೀನಿ, ಅದು ಸ್ವಲ್ಪ ಬಿಸಿ ಆಗಲಿ. ಓಕೆ ಫ್ರೆಂಡ್, ಇವಾಗ ಹೆಂಚೆಲ್ಲ ಬಿಸಿಯಾಗಿದೆ. ಬೇಕಂದರೆ ಆಯಿಲ್ ಹಾಕೋಬೋದು, ನಾನು ಆಯಿಲ್ ಹಾಕ್ತಿಲ್ಲ. ಈ ಥರ ಮಾಡ್ಕೊಂಡಿರ್ತೀವಲ್ಲ ನಾವು, ಅದನ್ನು ಈ ಥರ ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಮಾಡ್ಕೊಂಡ್ರೆ ಆಯಿತು. ಇದೇನು ಪರ್ಫೆಕ್ಟ್ ರೌಂಡ್ ಶೇಪಲ್ಲೆಲ್ಲ ಬರಲ್ಲ, ಹಂಗೆ ಮಾಡೋಕ್ಕೋದ್ರೆ ಕಿತ್ತೋಗ್ಬಿಡುತ್ತೆ. ಓಕೆ, ಇವಾಗ ಲೋ ಫ್ಲೇಮ್ ಲೋ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡಿ ಅದನ್ನು. ಅದು ಅದ್ರ ಪಾಡಿಗೆ ಅದು ಕುಕ್ ಆಗುತ್ತೆ. ಕಂಪ್ಲೀಟ್ಲಿ ತಣ್ಣಗಾಗಿಲ್ಲ, ಸ್ವಲ್ಪ ಉಗುರು ಬೆಚ್ಚಗಿದೆ. ಈ ಟೈಮಲ್ಲಿ ಕುಡಿಬೇಕು. ಫ್ರೆಂಡ್, ಇವಾಗ ಡಿಟಾಕ್ಸ್ ಡ್ರಿಂಕ್ ಕುಡಿತಿದ್ದೀನಿ, ಅದು ಕುಕ್ಕಾಗಲಿ. ಪೂಜೆ ಎಲ್ಲ ಮುಗಿಸಿ ಬಂದೆ, ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಪೂಜೆ ಮುಗಿಸಿ ಎಲ್ಲ ಬಂದು ಅಡುಗೆ ಮಾಡ್ತಾ ಇದ್ದೀನಿ. ನಾವು ಹೆಂಗೆ ಮಾಮೂಲಿ ಕಾಫಿ ಟೀ ಎಲ್ಲ ಕುಡಿತೀವೋ ಅದೇ ಥರ ಕುಡಿಬೇಕಷ್ಟೇ. ಡ್ರಿಂಕ್ ಕುಡಿದು ಒಂದು ಫೈವ್ ಮಿನಿಟ್ಸ್ ಆಗೈತೆ. ಈ ಟೈಮಲ್ಲಿ ನಾನು ಹೇಳಿದ್ನಲ್ಲ ಸೀಡ್ ಸೈಕ್ಲಿಂಗ್ ಮಾಡ್ತಾ ಇದ್ದೀನಿ ಅಂತ. ಇವಾಗ ಸನ್ಫ್ಲವರ್ ಸೀಡ್ಸು ಮತ್ತು ಎಳ್ಳು ಇವತ್ತು ತಿನ್ನಬೇಕು. ಅದೇ ಮುಗ್ಗೆಗೆ ಬಂತು, ನಾನು ಹೇಳೇ ಇರಲಿಲ್ಲ. ಇನ್ನು ಒಂದು ಟು ಟು ತ್ರೀ ಡೇಸ್ ಇರ್ಬೋದು ಅಷ್ಟೇ ಇದು. ಅದಾದಮೇಲೆ ಪಂಪ್ಕಿನ್ ಸೀಡ್ಸು ಮತ್ತು ಫ್ಲಾಕ್ಸ್ ಸೀಡ್ಸು ಕಂಟಿನ್ಯೂ ಮಾಡಬೇಕು. ಫಸ್ಟು ಬಂದು ಸನ್ಫ್ಲವರ್ ಸೀಡ್ಸು. ಕಣ್ಣಿಗೆ ಬಿಸಿಲು ಬೀಳ್ತಿದೆ ಇಲ್ಲಿ. ಎಳ್ಳು, ಸಿಸಮ್ ಸಿಸಮೆ ಸೀಡ್ಸು ಎಳ್ಳೇನು ಆರಾಮಾಗಿ ತಿನ್ಬಿಡ್ಬೋದು. ಓಕೆ ಫ್ರೆಂಡ್, ಇವಾಗ ಒಂದು ಫೈವ್ ಮಿನಿಟ್ಸ್ ಆಗಿದೆ. ಫುಲ್ಲು ಲೋ ಫ್ಲೇಮಲ್ಲಿ ಕುಕ್ ಮಾಡಿದ್ದೀನಿ. ಇವಾಗ ಲಿಡ್ ಓಪನ್ ಮಾಡೋಣ. ವಾವ್, ಮತ್ತೆ ಇವಾಗ ಒಂದು ಫೈವ್ ಮಿನಿಟ್ಸ್ ಮತ್ತೆ ಕುಕ್ ಮಾಡ್ಕೋಬೇಕು. ಒಂದು ಸೈಡ್ ಮಾತ್ರ ಬೆಂದಿದೆ ಇನ್ನೂ. ಓಕೆ ಫ್ರೆಂಡ್, ಇವಾಗ ಫೈವ್ ಮಿನಿಟ್ಸ್ ಆಗಿದೆ. ಲಿಡ್ ಓಪನ್ ಮಾಡಿ ನೋಡೋಣ.
ಕುಕ್ಕಾಗಿದೆ. ಇವೆಲ್ಲ ದೋಸೆ ಅಷ್ಟು ಈಸಿ ಅಲ್ಲ ಮಾಡೋದು, ಸ್ವಲ್ಪ ಟೈಮ್ ಇರಬೇಕು ಮತ್ತು ಪೇಷನ್ಸ್ ಇರಬೇಕು ಅಷ್ಟೇ. ಓಕೆ ಫ್ರೆಂಡ್, ಬ್ರೇಕ್ಫಾಸ್ಟ್ ರೆಡಿ ಆಗಿದೆ, ಇನ್ನೇನು ತಿನ್ಬೇಕಷ್ಟೇ. ನೋಡಿದ್ರಲ್ವ, ಏಯ್ಟ್ ತರ್ಟಿ ಆಗಿದೆ ಮಾರ್ನಿಂಗ್. ಈ ಟೈಮಲ್ಲಿ ನಾನು ಬ್ರೇಕ್ಫಾಸ್ಟ್ ತಿಂತೀನಿ. ತೀರಾ ಒಂಬತ್ತು ಗಂಟೆ ಅಂದರೆ ಟೈಮ್ ಆಗಿಬಿಡುತ್ತೆ. ಏಯ್ಟ್ ಅಥವಾ ಏಯ್ಟ್ ತರ್ಟಿ ಹಂಗೆ ನಾನು ನಿಮ್ಮ ಬ್ರೇಕ್ಫಾಸ್ಟು ಮುಗಿಸ್ಬೇಕು. ಆವಾಗಲೇ ತೋರಿಸಿನಲ್ಲ. ಇವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ, ಬೇಗ ಬೆಳಿಗ್ಗೆ ಬೇಗನೆ ಎದ್ದು ಟೇಸ್ಟ್ ಮಾಡೋಣ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಂಗೆ ಹೆಂಗೆ ಅನ್ನಿಸ್ತೈತೆ ಗೊತ್ತಾ, ಈ ಬೋಂಡ ಬಜ್ಜಿ ಎಲ್ಲ ಮಾಡಿಟ್ಟು ಆರ್ಕೊಂಡಿರುತ್ತ ಆ ಥರ ಫೀಲ್ ಆಗ್ತೈತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಇದು ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು. ಕಡಲೆ ಹಿಟ್ಟು ಪ್ರೋಟೀನು, ಪ್ರೋಟೀನ್ ದೋಸೆ, ಬೇಸನ್ ಚೀಲ ಏನಾದರೂ ಕರಿಬೋದು. ಬೆಳಗ್ಗೆ ಟೈಮು ಪ್ರೋಟೀನ್ ತೊಗೋಬೇಕಂದ್ರೆ ಈ ಥರದ್ದು ಒಂದೆರಡು ದೋಸೆ ತಿಂದರೆ ಆಗ್ಬಿಡುತ್ತೆ. ಏನು ಚಟ್ನಿ ಎಲ್ಲ ಏನೂ ಬೇಕಾಗಲ್ಲ, ಯಾಕಂದರೆ ಈರುಳ್ಳಿ ಮತ್ತು ಕ್ಯಾರೆಟು ಎಲ್ಲ ಹಾಕ್ಕೊಂಡಿರ್ತೀವಲ್ಲ. ಇನ್ನೂ ತರಕಾರಿ ಇದೆ ಅಂದರೆ ಸೇರಿಸ್ಕೊಂಡು ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆಗಿಂತ ಜೀರಿಗೆ ಪುಡಿ ಹಾಕಿದ್ರೆ ಇನ್ನೂ ಟೇಸ್ಟು ಸಖತ್ತಾಗಿ ಬರುತ್ತೆ. ತುಂಬಾ ಇಷ್ಟ ಆಯಿತು. ವೆಯ್ಟ್ ಲಾಸಲ್ಲಿ ಆ ಥರ ಈ ಥರ ಫುಡ್ ತಿನ್ನಬೇಕಂತ ಹೇಳ್ತಾರೆ, ಏನಿಲ್ಲ, ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಬೇಕಂದರೆ ಆಯಿಲ್ ಸೇರಿಸ್ಕೋಬೋದು, ನಾನು ಬೇಡ ಅಂತ ಸುಮ್ಮನಾದೆ. ಅಥವಾ ತುಪ್ಪ ಸೇರಿಸ್ಕೋಬೋದು, ನನಗೆ ತುಪ್ಪ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಸುಮ್ಮನೆ ಆದೆ. ನಾನು ಮಾಮೂಲಿ ಹಂಗೆ ಹಾಕ್ಕೊಂಡು ಕುಕ್ ಮಾಡಿಕೊಂಡೆ. ನೀವೇ ನೋಡಿದಾಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಟೇಸ್ಟು. ಆಹಾ, ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ, ತುಂಬಾ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಹೇಳಬೇಕು ನಾನು, ಯಾರೇ ಆಗಲಿ, ವೆಯ್ಟ್ ಲಾಸಲ್ಲಿರೋರೇ ಆಗಲಿ ಅಥವಾ ಮಾಮೂಲಿ ಊಟ ಮಾಡೋರೇ ಆಗಲಿ, ಊಟ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ನೀರು ಕುಡೀರಿ, ತುಂಬಾ ಒಳ್ಳೆಯದು. ಊಟ ಆಗಿದ ತಕ್ಷಣ ನೀರು ಕುಡಿದ್ರೆ ಡೈಜೆಷನ್ ಆಗಲ್ಲ, ಆರೋಗ್ಯ ಬರಲ್ಲ. ಆಮೇಲೆ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ, ಒನ್ ಅವರ್ ಮುಂಚೆ, ಒನ್ ಅವರ್ ತುಂಬ ಲಾಂಗ್ ಆಗುತ್ತೆ, ಅರ್ಧ ಗಂಟೆ ಮುಂಚೆ ನೀರು ಕುಡೀರಿ. ಊಟದಲ್ಲಿ ಮಧ್ಯೆ ಮಧ್ಯೆ ನೀರು ಕುಡಿಬಾರ್ದು, ನಿಧಾನವಾಗಿ ಕೂತ್ಕೊಂಡು ಊಟ ಮಾಡಿ. ಮತ್ತು ಮೂವತ್ತೆರಡು ಬಾರಿ ಅಗ್ದು ಆಹಾರವನ್ನು ನುಂಗಬೇಕು, ಆವಾಗ ತುಂಬ ಡೈಜೆಷನ್ ಆಗುತ್ತೆ ಮತ್ತು ಬೇಗ ಹೊಟ್ಟೆ ಹಶ್ವಾಗಲ್ಲ. ಮೂವತ್ತೆರಡು ಸಲ ಆಗಿಲ್ಲ ಅಂತಂದರೆ ಇಪ್ಪತ್ತೊಂದು ಸಲನಾದರೂ ನೀವು ಅಗ್ದು ತಿನ್ನಲೇಬೇಕು ಆಹಾರನ. ಹಿಂಗಾದಲ್ಲಿ ದಪ್ಪನೂ ಆಗಲ್ಲ, ವೆಯ್ಟ್ ಲಾಸ್ ಆಗುತ್ತೆ, ಆಮೇಲೆ ಬೇಗ ಹೊಟ್ಟೆ ಹಶ್ವಾಗಲ್ಲ, ನಾವು ಫುಲ್ ಫಿಲ್ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಇದನ್ನೇ ಫಾಲೋ ಮಾಡೋದು. ಇವಾಗ ಇದು ಸ್ವಲ್ಪ ತಿಂದ್ಬಿಟ್ಟು ಸಿಗ್ತೀನಿ ನಿಮಗೆ. ಆಮೇಲೆ ಇನ್ನೊಂದು ಫ್ರೆಂಡ್ ಏನಂದರೆ, ಊಟ ಮಾಡುವಾಗ ಮೊಬೈಲ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಊಟ ಮಾಡಬೇಡಿ, ಅದು ತುಂಬಾ ತಪ್ಪು.
ಓಕೆ ಫ್ರೆಂಡ್, ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗಿದೆ. ಈ ಟೈಮಲ್ಲಿ ಸ್ನ್ಯಾಕ್ಸ್ ತಿನ್ನಬೇಕು. ಏನು ಸ್ನ್ಯಾಕ್ಸ್ ಅಂದರೆ, ನಾನಿವತ್ತು ವಾಟರ್ಮೆಲನ್ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದು, ಯಾವುದು ಹಣ್ಣಿದ್ರೂ ಓಕೆ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದು ಸ್ನ್ಯಾಕ್ಸಿಗೆ ತಗೋಬೋದು. ಅಂದರೆ ಜಂಕ್ ಅಲ್ಲ, ಆಪಲು, ಆರೆಂಜು, ವಾಟರ್ಮೆಲನ್ನು, ಪಪ್ಪಾಯನೋ ಏನಿರುತ್ತೋ ಹಣ್ಣು ಅದು ತಗೋಬೋದು. ಆದರೆ ಜಾಸ್ತಿ ಸ್ವೀಟ್ ಬರುತ್ತಲ್ಲ, ಇದು ಯಾವುದಾದ್ರು ಸಪೋಟೊ, ಪಪ್ಪಾಯ ವೀಕ್ಲಿ ಟೂ ಟೈಮ್ಸ್ ತಿನ್ಬೋದು. ಸ್ವಲ್ಪ ಜಾಸ್ತಿ ಸ್ವೀಟ್ ಬರೋದೆಲ್ಲ ತಿನ್ನಬಾರ್ದು. ಮತ್ತು ದಾಳಿಂಬೆ ಹಣ್ಣು ತಿನ್ಬೋದು. ಮತ್ತು ನಾಲ್ಕು ಗಂಟೆ ನಾಲ್ಕೂವರೆ ಸ್ನ್ಯಾಕ್ಸಲ್ಲಿ ಏನು ಬ್ಲ್ಯಾಕ್ ಕಾಫಿ ವಿತೌಟ್ ಶುಗರ್, ಆಮೇಲೆ ಗ್ರೀನ್ ಟೀ, ಮಜ್ಜಿಗೆ, ಮಖಾನ, ಆಮೇಲೆ ಪಾಪ್ಕಾರ್ನು, ಇನ್ನೂ ಒಂದಷ್ಟು ಲಿಸ್ಟ್ ಇದೆ, ಅದೆಲ್ಲ ತಿನ್ಬೋದು ಅಂತ ಹೇಳ್ಬೋದು ಅಷ್ಟೇ. ಜೋಳದ ರೊಟ್ಟಿ ಮಾಡ್ತಾಯಿದ್ದೆ. ನನಗೂ ಏನು ಅಷ್ಟೆಲ್ಲ ಪರ್ಫೆಕ್ಟಾಗಿ ಏನು ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ನಿಮ್ಮ ಹತ್ರ ಏನು ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮಾಡ್ತೀನಿ, ಬಟ್ ಅವ್ರ ಥರ ಅವು ಜೋಳದ ರೊಟ್ಟಿ ಮಾಡ್ತಾರಲ್ಲ ಅವರು ಆ ಥರ ಎಲ್ಲ ಮಾಡೋಕ್ಕೆ ಬರಲ್ಲ. ಏನೋ ಓಕೆ ಓಕೆ ಅನ್ನೋ ಥರ ಮಾಡ್ಬೋದು ಅಷ್ಟೇ. ಫಸ್ಟು ಮುದ್ದೆ ಮಾಡ್ಕೊತೀನಿ, ಆಮೇಲೆ ಮುದ್ದೆನ ಸ್ವಲ್ಪ ತಣ್ಣಗಾಗಕ್ಬಿಟ್ಟು ಆಮೇಲೆ ನಾನು ಚಪಾತಿ ಥರ ಮಾಡ್ಕೊತೀನಿ. ತಟ್ಟೋಕ್ಕಂತೂ ಬರೋದೇ ಇಲ್ಲ ನನಗೆ. ಆಮೇಲೆ ಏನೋ ಅಂದ್ಕೋಬೇಡಿ, ನನಗೆ ರೌಂಡ್ ಶೇಪು ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ತೋರಿಸ್ಬಾರ್ದು ಅಂದ್ಕೊಂಡೇ ಇದ್ದೆ. ಏನು ಮಾಡ್ಕೊಂಡಿದ್ದೆ ಊಟಕ್ಕೆ ಅಂತ ತೋರಿಸ್ಬೇಕಲ್ಲ ಅಂತ. ಹೆಲ್ತಿಗೆ ಒಳ್ಳೆಯದಲ್ವಾ, ಅದಕ್ಕೋಸ್ಕರ ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಳ್ತಿದ್ದೆ, ಕ್ಯಾಮ್ರಾ ಆನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಾಗ ಸ್ವಲ್ಪ ಮುದ್ದೆ. ಓಕೆ ಫ್ರೆಂಡ್, ನಾನು ಆಯಿಲ್ ಎಲ್ಲ ಹಾಕಿಲ್ಲ, ಏನು ಕುಕ್ ಮಾಡಲ್ಲ. ಬೇಕಿದ್ರೆ ನೀವು ಹಾಕೋಬೋದು, ಎಣ್ಣೆ ಅಥವಾ ತುಪ್ಪ ಏನು ಬೇಕಿದ್ರು ಹಾಕೋಬೋದು. ಹ್ಞೂ ಬಾಯ್. ಓಕೆ ಫ್ರೆಂಡ್, ಇವಾಗ ಆಯಿತು ರೊಟ್ಟಿ ಎಲ್ಲ ನೋಡಿ ಎಷ್ಟು ಸಾಫ್ಟ್ ಬಂದಿದೆ ಅಂತ.
ಫ್ರೆಂಡ್, ಇವಾಗ ಒಂದು ಗಂಟೆಗೆ ಊಟ ಮಾಡಬೇಕು. ನಾನು ಈ ಥರ ಫುಲ್ ಮೀಲ್ಸ್ ಮಾಡ್ಕೊಳ್ತೀನಿ. ಕಾರ್ಬ್ಸು ಆ್ಯಂಡ್ ಪ್ರೋಟೀನ್ಗೆ ಚಿಕನ್ನು, ಫೈಬರ್ಗೆ ತರಕಾರಿ, ಇದು ಸ್ವಲ್ಪ ಸ್ಯಾಲಡು. ಈ ಥರ ಫುಲ್ ಮೀಲ್ಸ್ ತಿಂದರೆ ವೆಯ್ಟ್ ಲಾಸು ಆಗುತ್ತೆ ಮತ್ತು ಹೊಟ್ಟೆನೂ ಹಸಿಯಲ್ಲ ಬೇಗ. ಒಟ್ಟಿನಾಗ ತಿಂದ್ವಿ ಅಂತ ಫೀಲ್ ಆಗುತ್ತೆ. ನಾನು ಊಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಮಾಡಿಕೊಂಡು ಊಟ ಮಾಡಿ. ಕಾರ್ಬ್ಸ್ ಜಾಸ್ತಿ ತಿನ್ನಬೇಡಿ, ಕಡಿಮೆ ಮಾಡಿ ಕಾರ್ಬ್ಸು. ಅನ್ನ, ಚಪಾತಿ ಇದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಂಡು ತಿನ್ಕೊಂಬಂದರೆ ಯಾಕೆ ವೆಯ್ಟ್ ಲಾಸ್ ಆಗಲ್ಲ? ವೆಯ್ಟ್ ಲಾಸ್ ಆಗೇ ಆಗುತ್ತೆ. ಓಕೆ ಫ್ರೆಂಡ್, ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ನಾನು ಬೆಂಡೆಕಾಯಿ ಪಲ್ಯಕ್ಕೆ ಏನೂ ಹಾಕಿಲ್ಲ, ಈರುಳ್ಳಿ ಟೊಮೆಟೊ ಅಷ್ಟೇ, ಏನು ಮಸಾಲ ಏನೇನೂ ಹಾಕಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಕಾಯಿ ಕೂಡ ಹಾಕಿಲ್ಲ. ವೆಯ್ಟ್ ಲಾಸಲ್ಲಿ ಕಾಯನ್ನು ನಿಯಮಿತವಾಗಿ ಬಳಸಬೇಕು, ತುಂಬ ಜಾಸ್ತಿ ಕೂಡ ಬಳಸಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕಾಯಿ, ಈ ಮಸಾಲೆ ಏನೂ ಹಾಕಿಲ್ಲ. ಆಯಿಲ್ ಕೂಡ ಒಂದು ಹಾಫ್ ಟೇಬಲ್ ಸ್ಪೂನು ಹಾಕಿಲ್ಲ, ಅದಕ್ಕಿಂತ ಕಮ್ಮಿ ಹಾಕಿದ್ದೀನಿ. ಮತ್ತು ಬೆಂಡೆಕಾಯಿ ಫ್ರೈ ಮಾಡುವಾಗ ಕೂಡ ನಾನು ಆಯಿಲೇ ಹಾಕಿಲ್ಲ, ಹಂಗೆ ಫ್ರೈ ಮಾಡಿದ್ದೀನಿ. ಆದರೂ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಂದು ಮೆಣಸಿನ್ಕಾಯಿ ಹಾಕಲ್ಲ ನಾನು, ಯೂಸ್ ಮಾಡಲ್ಲ ಜಾಸ್ತಿ ಮೆಣಸಿನ್ಕಾಯಿ, ಯಾಕಂದರೆ ಗ್ಯಾಸ್ಟ್ರಿಕ್ ಆಗಿಬಿಡತ್ತಂತ. ನನಗೆ ಊಟ ನಾವು ವೆಯ್ಟ್ ಲಾಸಲ್ಲಿ ಇರ್ತೀವಲ್ಲ, ಸ್ವಲ್ಪ ಸ್ವಲ್ಪ ತಿಂತೀವಲ್ವ, ಅದಕ್ಕೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಏನು ಮೆಣಸಿನ್ಕಾಯಿ ಹಾಕಲ್ಲ, ಖಾರದ ಪುಡಿ ಹಾಕ್ತೀನಿ. ಸಂಜೆ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡು ಕುಡಿತೀನಿ, ಗ್ಯಾಸ್ಟ್ರಿಕ್ ಆಗಬಾರ್ದಂತ. ಪಾ ವೆಹಿಕಲ್ ಸೌಂಡು ನಮ್ಮ ಮನೆ ಹತ್ರ. ಅದು ಇದೊಂದು ಹೇಳ್ಬೇಕಿತ್ತು ನಿಮ್ಮ ಹತ್ರ. ಖಾರ ಖಾರದ ಪುಡಿ ಹಾಕಿ ಧನಿಯಾ ಪುಡಿ ಹಾಕಿದ್ದೀನಿ ಅಷ್ಟೇ. ಇದು ಬಿಟ್ಟರೆ ಬೇರೆ ಏನು ಮಸಾಲ ಏನೂ ಹಾಕಿಲ್ಲ, ಕಾಯಿನೂ ಹಾಕಿಲ್ಲ, ಈರುಳ್ಳಿ, ಟೊಮೊಟೊ, ಸಾಸಿವೆ ಅಷ್ಟೇ, ಇನ್ನೇನೂ ಹಾಕಿಲ್ಲ. ಆದರೂ ಕೂಡ ಟೇಸ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಊಟ ಎಲ್ಲ ಮುಗೀತು. ಇವಾಗ ಸ್ಲೋಲಿ ಆಗಿ ಒಂದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡ್ತೀನಿ. ಊಟ ಆಗಿದ ತಕ್ಷಣ ಫಾಸ್ಟ್ ಫಾಸ್ಟಾಗೆಲ್ಲ ವಾಕ್ ಮಾಡಬಾರ್ದು ವಾಕ್ ಮಾಡಬಾರ್ದು ಮತ್ತು ಊಟ ಆಗಿದ ತಕ್ಷಣ ಕುತ್ಕೊಂಡ್ಲೂಬಾರ್ದು. ಅದಕ್ಕೋಸ್ಕರ ಸ್ಲೋಲಿ ಸುಮ್ಮನೆ ನಾವು ಹೆಂಗೆ ನಡೆದಾಡ್ತೀವೋ ಅದಕ್ಕಿಂತ ಸ್ವಲ್ಪ ನಿಧಾನವಾಗಿ ಒಂದು ಐದು ಹತ್ತು ನಿಮಿಷ ಸ್ಲೋಲಿ ವಾಕ್ ಮಾಡಬೇಕು. ಆಮೇಲೆ ಇನ್ನು ಟೆನ್ ಮಿನಿಟ್ಸ್ ಓಕೆ, ಮಾಮೂಲಿ ಹೆಂಗೆ ಮಾಡ್ತೀರೋ ಹಾಗೆ ವಾಕ್ ಮಾಡಬೇಕು. ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿ ವಾಕ್ ಮಾಡಿದ್ರೆ ಮುಗೀತು.
ನಾಲ್ಕು ಗಂಟೆ ಅಥವಾ ನಾಲ್ಕೂವರೆ ಸ್ನ್ಯಾಕ್ಸಿಗೆ ನಾನು ಮಜ್ಜಿಗೆ ಕುಡಿತಾ ಇದ್ದೀನಿ ಇವತ್ತು. ಟೈಮ್ ಬಂದು ನಾಲ್ಕು ಕಾಲು ಆಗೈತೆ, ಸಾರಿ ಐದು ಕಾಲು. ಮಲಗಿಬಿಟ್ಟಿದ್ದೆ, ಗೊತ್ತಾಗಲಿಲ್ಲ, ಅದಕ್ಕೋಸ್ಕರ.
ನೆಕ್ಸ್ಟ್ ಆರು ಗಂಟೆ ಹಂಗೆ ಟೂ ಹಂಡ್ರೆಡ್ ಸ್ಕಿಪ್ಪಿಂಗ್ ಆಡಿ ಸ್ನಾನ ಮುಗಿಸ್ಕೊಂಡೆ.
ಓಕೆ ಫ್ರೆಂಡ್, ಇವಾಗ ಟೈಮ್ ಬಂದು ಏಳು ಕಾಲು ಆಗ್ತಾ ಬರ್ತಾಯಿದೆ, ಇನ್ನು ಏಳು ಹತ್ತು. ಇವಾಗ ನೈಟ್ಗೆ ಊಟ ಅಂತ ಹೇಳೋಕ್ಕಾಗಲ್ಲ, ಸಲಾಡು ಟೂ ಬಾಯ್ಲ್ಡ್ ಎಗ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಸಾರಿ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಹಾಕಿದ್ದೀನಿ. ಇವಾಗ ಸ್ನಾನ ಆಯಿತು. ಸ್ಕಿಪ್ಪಿಂಗ್ ಆದಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಮೊಟ್ಟೆ ಬೇಯಿಸ್ಕೊಂಡು ತಿನ್ನೋಣ ಅಂತ. ನೈಟ್ ಹೊತ್ತು ಆದಷ್ಟು ಬೇಗ ಊಟ ಮಾಡಿ, ಆಮೇಲೆ ಹೆವಿಯಾಗಿ ತಿನ್ನೋಕೆ ಹೋಗಬೇಡಿ ಅಂತ. ಇದಿಷ್ಟೇ ವೆಯ್ಟ್ ಲಾಸಲ್ಲಿ ಇದೊಂದು ಫಾಲೋ ಮಾಡಿದ್ರೆ ಆರಾಮ್ಸೆ ವೆಯ್ಟ್ ಲಾಸ್ ಆಗುತ್ತೆ. ಓಕೆ ಫ್ರೆಂಡ್, ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡ್ತಾಯಿದ್ದೀನಿ.
ಸಂಜೆ ಒಂದು ನಾಲ್ಕು ಸಾವಿರ ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ದೆ. ಮಧ್ಯಾಹ್ನ ಒಂದು ಎರಡು ಸಾವಿರ ಮಾಡಿದ್ದೆ. ಆವಾಗ ಸ್ಟೆಪ್ಸ್ ಆನ್ ಮಾಡ್ಕೊಂಡಿರಲಿಲ್ಲ. ಟ್ವೆಂಟಿ ಮಿನಿಟ್ಸ್ ಮಾಡಿದ್ನಲ್ಲ, ಟೆನ್ ಮಿನಿಟ್ಸ್ಗೆ ತೌಸಂಡ್ ಸ್ಟೆಪ್ಸ್ ಆಗ್ತವೆ. ಹಂಗೆ ನೋಡೋಕ್ಕೋದ್ರೆ ಟೋಟಲಿ ಸಿಕ್ಸ್ ತೌಸಂಡ್ ಕಂಪ್ಲೀಟ್ ಆಗಿತ್ತು.
ಓಕೆ ಫ್ರೆಂಡ್, ನನ್ನ ಜೊತೆ ಗುಂಡ ಕೂಡ ವಾಕ್ ಮಾಡ್ತಾವನೆ. ಗುಂಡ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಫ್ರೆಂಡ್. ಇದು ಡಿಟಾಕ್ಸ್ ಡ್ರಿಂಕ್ ಜೀರಾ ವಾಟರ್. ಇದು ಇನ್ನೇನು ಬೆಡ್ಗೆ ಹೋಗ್ತೀನಿ ಅನ್ನೋ ಒಂದು ಫೈವ್ ಮಿನಿಟ್ಸ್ ಮುಂಚೆ ಕುಡಿತೀನಿ. ಒಂದು ಲೋಟ ಇದ್ದರೆ ಅರ್ಧ ಲೋಟ ಆಗೋವರೆಗೂ. ಇದಾಗಿದೆ, ಇವಾಗ ಆಫ್ ಮಾಡೋಣ. ಪಾತ್ರೆಗಳಿತ್ತು, ಸ್ವಲ್ಪ ತೊಳೆದಿಟ್ಟಿದ್ದೀನಿ. ಇದೇನು ಕಿಟಕಿ ಕ್ಲೋಸ್ ಮಾಡಲ್ಲ, ಮೆಶ್ ಇರುತ್ತಲ್ಲ, ಇರಲಿ ಅಂತ ಬಿಡ್ತೀನಿ. ಓಕೆ ಫ್ರೆಂಡ್, ಇವಾಗ ಜೀರಾ ವಾಟರ್ ಕುಡಿತಾ ಇದ್ದೀನಿ. ಬಿಸಿ ಬಿಸಿ ಇದ್ದಾಗಲೇ ಕುಡಿಬೇಕು, ಟೀ ಕಾಫಿ ಕುಡ್ದಂಗೆ ಸಿಪ್ ಬೈ ಸಿಪ್ ಕುಡಿಬೇಕು. ಇನ್ನೇನು ಮಲ್ಕೊಳ್ತೀವಿ ಅನ್ನೋವಾಗ, ಇನ್ನೊಂದು ಐದು ನಿಮಿಷ ಮಲ್ಕೊಳ್ತೀನಿ ಅನ್ನುವಾಗ ಕುಡಿದ್ರೆ ಆಯಿತು. ಮತ್ತೆ ಎದ್ದು ಕುಡಿದ್ಬಿಟ್ಟು ಬೇರೆ ಕೆಲಸಗಳು ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ಕುಡ್ದಿದ ತಕ್ಷಣ ಹೋಗಿ ಮಲ್ಕೋಬೇಕು. ಟೈಮ್ ಬಂದು ಹತ್ತು ಕಾಲಾಗಿದೆ. ಹತ್ತು ಗಂಟೆಗೆಲ್ಲ ಮಲ್ಕೊಳ್ಳಿ. ಹಂಗೂ ಆಗಿಲ್ಲ ಅಂದರೆ ಹತ್ತುವರೆ ಮಲ್ಕೊಳ್ಳಿ. ಹನ್ನೊಂದು ಗಂಟೆ ತನಕ ಎದ್ದಿರಬೇಡಿ. ಇವತ್ತು ಸ್ವಲ್ಪ ನಂದು ಲೇಟ್ ಆಯಿತು. ಓಕೆ ಫ್ರೆಂಡ್, ಡಿಟಾಕ್ಸ್ ಡ್ರಿಂಕ್ ಎಲ್ಲ ಕುಡ್ದಿದ್ದಾಯ್ತು. ಟೈಮ್ ಬಂದ್ಬಿಟ್ಟು ಹತ್ತೂವರೆ ಆಗಿದೆ ಕರೆಕ್ಟಾಗಿ. ಮತ್ತು ಇನ್ನೊಂದು ಏನಂದರೆ, ನೀರು ಚೆನ್ನಾಗಿ ಕುಡಿಬೇಕು. ಒಂದು ಎರಡರಿಂದ ಸಾರಿ ಮೂರಿಂದ ನಾಲ್ಕು ಲೀಟರ್ ನೀರು ಕುಡಿಬೇಕು. ಹಂಗೆ ನಿಮ್ಗೆ ಕುಡಿಯೋಕ್ಕಾಗಲಿಲ್ಲ ಅಂದರೆ ಡೈಲಿ ಎಂಟು ಅಥವಾ ಒಂಬತ್ತು ಗ್ಲಾಸ್ ನೀರು ಕುಡಿಲೇಬೇಕು. ಇಲ್ಲ ಅಂದರೆ ವೆಯ್ಟ್ ಲಾಸ್ ಆಗೋಲ್ಲ, ಮತ್ತು ಆರೋಗ್ಯ ಬರಲ್ಲ, ಹೆಲ್ತ್ಗೂ ಒಳ್ಳೇದಾಗಲ್ಲ ಅಂತ. ಆಮೇಲೆ ಸೆವೆನ್ ಟು ಏಯ್ಟ್ ಅವರ್ಸ್ ನಿದ್ದೆ ಕಂಪ್ಲೀಟ್ಲಿ ಮಾಡಲೇಬೇಕು. ನಾವು ಎಷ್ಟೇ ಡಯಟ್ ಮಾಡಿ ಮತ್ತು ಎಕ್ಸಸೈಸ್ ಮಾಡಿ ಎಲ್ಲ ಮಾಡಿದರೂ ನಿದ್ದೆ ಇಲ್ಲ ಅಂದರೆ ಏನು ವರ್ಕ್ ಆಗಲ್ಲ, ವೆಯ್ಟ್ ಲಾಸ್ ಆಗಲ್ಲ. ಮತ್ತು ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆಗಿ ಮತ್ತೆ ವೆಯ್ಟ್ ಗೇನ್ ಆಗೋದು, ಇರ್ರೆಗ್ಯುಲರ್ ಪೀರಿಯಡ್ ಆಗೋದು, ಈ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ದಯವಿಟ್ಟು ಎಲ್ಲರೂ ಇದು ಫಾಲೋ ಮಾಡಿ, ವೆಯ್ಟ್ ಲಾಸ್ ಮಾಡ್ತಿರೋರು ಅಥವಾ ವೆಯ್ಟ್ ಲಾಸ್ ಮಾಡದೇ ಇರೋರು, ಹೆಲ್ತಿ ಲೈಫು ಲೀಡ್ ಮಾಡ್ಬೇಕು ಅಂದ್ಕೊಂಡಿರೋರು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋವರೆಗೂ ನಮಸ್ಕಾರ.